ಆಧಾರ್ ಕಾರ್ಡ್ ಫ್ರೀ ಆದ್ಮ್ಯಾಗ ಹೆಣ್ಮಕ್ಳು ಹಿಡಿದ ವಜ್ಜೆ ಆಗ್ಬಿಟ್ಟೈತ್ರಿ. ನನ್ನ ಹಳೆಯನು ಕಾಣವಲ್ಲ, ಹೇಳ್ದ ಕೇಳ್ದ ಓಡಿ ಹೋದ್ರ ನಿಮ್ಮ ಹಂಗಂತೂ ಆಗುದಿಲ್ಲ. ಒಬ್ಬರನ್ನ ಕಂಡ್ರೆ ಒಬ್ಬರು ಸೇರ್ತಿದ್ದಿಲ್ಲ, ಎಲ್ಲಿ ಹೋಗ್ಯಾರ ಅವ್ವ? ಅಪ್ಪ, ಇಲ್ಲೊಂದು ಯಾವ್ದೋ ಫಿಗರ್ ಬರಾಕತ್ತದಲ್ಲೋ ಮಾರಾಯ, ಊರಿಗೆ ಹೊಸದಿದ್ದಂಗೆ ಕಾಣ್ತೈತಿ. ನಾವು 20 ವರ್ಷದ ಕಾಲಿನ ಅಡ್ಡಾಡಕತ್ತೀವಿ. ಹ್ಞೂ ಅಂದ್ರೆ ತಿರ್ಕೊಂಡು ಮನೆಗೆ ಹೋಯ್ತೀವಿ ತಡಿ ನಾವು ಬರ್ದೆ. ಯಾವ ನಮೂನಿ ಬೆಳಗದಳೋ ಇವ್ ನೋಡ್ಲಿಕ್ಕೆ, ಇವ್ರು ಏನ್ ಪೇರೆಲ್ಲ ಲವ್ಲಿ ತಿಂದು ಹೋಗದಾಳ ಏನಿಕಿನ ಬಯರ ನಿಮ್ಮ ಹೆಸರು?
ಏ ಮುದುಡಿ, ಏನ್ ಬರಗೇಟ್ ನಿಂತೀವ ನಾವು ನೀನು?
ನನ್ನ ಪ್ರಶ್ನೆಗ ಪ್ರಿಂಟ್ ಆಗಿದ್ದೈತಿಪ್ಪ ಇದು.
ಹಾಯ್ ಗಾಡಿ.
ಏ ಆಕಾರಿಗೇಡಿ ಏನಿದು ಬಟ್ಟಿ?
ಇದನ್ನೆಲ್ಲ ನಮ್ಮ ಸಿನಿಮಾ ಸಾಹೇಬ್ರ ಕಟ್ಸಿದ್ರ ಹೆಂಗ್ ಕಟ್ಸಿದ್ರಪ್ಪ?
ತಣ್ಣಗಾತ್ ಬಿಡವ.
ವಾಯ್?
ಅವ ಮಾಡುದ ಕತ್ತಲ್ದಾಗ ಸಿನಿಮಾ ಮಾಡಾಕತ್ತಾನ, ಮ್ಯಾಲ ನಿನ್ನ ಕರಿ ಬಟ್ಟಿ ಕೊಡ್ಸ್ಯಾರ.
ಎಸ್, ಅಫ್ಕೋರ್ಸ್.
ಇದನ್ನ ಹಾಕೊಂಡೆ ಅಂದ್ರೆ ಸಿನಿಮಾದಾಗ ಯಾರಿಗೇನ್ ಕಾಣ್ತೈತಿ?
ನೋಡ್ಬೇಕು ಅಂತ ಕುಂತವರಿಗೆ ಕಾಣಿಸುತ್ ಬಿಡಪ್ಪ.
ಮಾಸ್ತರ್ಗಳಿಗಂದೆ ಅವ ಶಬ್ದ ಏಕ
ಸಿನಿಮಾ ಸಾಹೇಬ್ರು ಅನ್ಬೇಡ, ಅವ ನನ್ನ ಹಸಿ ಬೆಂಡಗವ,
ಹಸಿ ಬೆಂಡಾಗವ ಏನ್ ಒಣ ಕಟ್ಟಿಗೆ ಚುಂಡಾಗವ?
ಅಶೋ ಗಂಡಗವ.
ಬಾಯಿ ಮ್ಯಾಗ ಬಡಿತೀನಿ ನಿನ್ನ.
ಯಾಕ
ಏನ್ ಯಾಕ ಬಾಯಿ ತುಂಬ ನಮ್ಮ ಹಳ್ಯಾಗ ಹೇಳಿನ ನಿನ್ನ ಮದುವೆ ಮಾಡ್ಕೊಡ್ತೀನಿ ಅಂತೇಳಿ.
ಏನಂತ ಬಾಯ್ ತುಂಬ ಹೇಳ್ದೆ?
ಈ ವಿಷಯ ಅವನಿಗೆ ಗೊತ್ತಪ್ಪ ಅಂದ್ರೆ ಎದಿ ಹೊಡ್ಕೊಂಡು ಸತ್ಗಿದ್ದ ನಾವು.
ಸಾಯ್ ಹೋದ. ನಮ್ ಸಿನಿಮಾ ಸಾಹೇಬ್ರು ಬಂದ್ರು.
ಹಾ
ತಂಗಿ ತಂಗಿ ನನ್ನ ಮುದ್ದು ತಂಗಿ, ಅಣ್ಣನ ಬೆಣ್ಣೆಯ ಕೂಸುಮರಿ ಬೊಂಬೆ, ಇಲ್ಲವೇ ಮನ್ನಿಸು.
ಫಾತಿಮಾ, ತೇರಾ ಕ್ಯಾಸೆಟ್ ಉಲ್ಟಾ ಹೋತು.
ಕ್ಯಾ ಬಾ ಮುಸ್ತಫಾ
ಉಲ್ಟಾ ನೈ ಫುಲ್ ಗೀಚ್ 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 ಹುವಾ.
ಸಾಹೇಬ್ರ, ಅಣ್ಣ ತಂಗಿ ಹಾಡಂದ್ರೆ ಹಾಡಕತ್ತಾರ ನೀವು?
ಹಾ, ನಾನು ನಿನ್ನ ಮುಂದೆ ಅಣ್ಣ ತಂಗಿ ಹಾಡು ಹಾಡ್ಲಿಲ್ಲ ಅಂದ್ರೆ ನಿಮ್ಮ ಮಾವ ಬಂದ ನನಗ ಹಾಡ್ತಾನಂದೆ.
ಆ
ಯಾವ ಹಾಡು ಮತ್ತೆ?
ಹೇಳೋ ಹಾಡಲ್ಲದು, ಅನುಭವಿಸೋ ಹಾಡು.
ನನ್ನ ಹಳೇನ್ ಹಾಡ ಹಂಗಿರ್ತಾವ ಮಗನು.
ಹೌದೌದು.
ಗೌಡ್ರಿ,
ಅನಿಸ್ತಾ ಇದೀಯಾ? ಚುಮ್ಮು ಚುಮ್ಮು ಅನಿಸ್ತಾ ಇದೀಯಾ? ಗಟ್ಟಂಗ್ ಹಿಡ್ಕೊ, ಇಲ್ಲ ಅಂದ್ರೆ ಸಾಯ್ತೀನಿ.
ಯಾಕ?
ಕುದುರೆ ಜಡ್ ಬಂದದ್ ನಿನಗ.
ಏ ಯಾಕೆ ಊರಿ ಜಡ್ ಹಚ್ಚಿರಿ?
ಗೌಡ್ರಿ, ಅರೆ ಗೌಡ್ರಿ,
ಆಹಾ, ಕೇಳಕ್ ಎಷ್ಟು ಚಂದ ಐತಿದು.
ನನಗ
ಆದ್ರ ಅದ್ರ ಹಿಂದರ ಮುಂದರ ಅಣ್ಣ ಅಂತ ಹಚ್ಚವ್ವ.
ನಾವೇ ಚಾನ್ಸೇ ಇಲ್ಲ. ನಾನು ನಿಮ್ಮನ್ನ ಗಂಡ ಅಂತ ತಿಳ್ಕೊಂಡು ಎಷ್ಟೋ ದಿವಸಗಳಾಗೋಯ್ತು.
ನೀನು ನನ್ನ ತಂಗಿ ಅಂತ ತಿಳಿಸಿ ಹೇಳಿ 4 ದಿವಸಗಳಾಯಿತು.
ಯಾರು ಯಾರಿಗೆ?
ನಿಮ್ಮ ಅಳಿಯ ನನಗ ಏ ಬಾಳ ಕೆಟ್ಟ ತಿಳಿಸಿ ಹೇಳಿದ ಮಗ.
ನನ್ನ ಹಳೆಯ ನಿನಗ ತಿಳಿಸಿದ್ನ? ಅಷ್ಟು ಕೆಟ್ಟ ತಿಳಿಸಿ ಹೇಳಿದ್ರು ಊರು ಬಿಟ್ಟಿಲ್ಲಲ್ಲ ಬರ್ಗೆಟ್ ನನ್ನ ಮಗನ ನೀನು.
ಹಾಗ್ರಿ ಅವ ಹೇಳಿದ ಮಾತ್ರಕ್ಕ ನಾನು ನಿಮಗೆ ತಂಗಿ ಆಗಂಗಿಲ್ಲ ಅಂದ್ರೆ ಆಗಂಗಿಲ್ಲ.
ನಿನ್ನ ಅತ್ತಿ ಮ್ಯಾಗ ಗುದ್ದುತ್ತೀನಿ.
ಯಾಕ ಮುದುಡಿ,
ಅವ ಬಾಯಿ ತುಂಬ ತಂಗಿ ಅಂತ ನೀ ಯಾಕಾಗುದಿಲ್ಲ?
ನೀ ಸುಮ್ಮನೆ ನಿಂದ್ರ ನಾ ಒಪ್ಪಿಸ್ತೀನಿ.
ಹೊಯ್ಕೊಂತ ಹೋಗು.
ಗೌಡ್ರಿ, ಅರೆ ಗೌಡ್ರಿ, ನಾ ನಿಮಗ್ ತಂಗಿನಾ?
ಯಾ ಬಸುಡಿಕೆ ಬಂದವ ಕರ್ಕೊಂಡ್ ಮೇಲೆ ಸಣ್ಣ ಕಡಿತೀನಿ ಆ ಮಗನ್ನ.
ಹಾ, ಕಡ್ದ ಬಿಡ್ರ ಅವನು.
ಅವ ಸಿದ್ಧ ಹೇಳಿ ಕೊಟ್ಟಿದ್ದಕ್ಕೆ ಹಂಗ ಅಂದೆ.
ಸಾಲ್ಯ
ಇಲ್ಲಿ ಯಾರಿಗೆ ಯಾರು ತಂಗಿ ಇಲ್ಲ, ಯಾರಿಗೆ ಯಾರು ಅಣ್ಣ ಇಲ್ಲ.
ಇಲ್ಲ.
ಇಲ್ಲಿ ನನಗ ನಾನ, ನಿನಗ ನೀನ್.
ಹೌದಾ?
ತಾಸಿಗೊಂದೊಂದು ಮಾತಾಡ್ತೀಯ ಅಲ್ಲೇ ಕಿಟ್ ನನ್ನ ಮಗನ.
ಹಂಗ ನೋಡ್ರಿ ನಾ.
ಅಗಳರ ಬಾಯಿ ತುಂಬ ತಂಗಿ ಅಂದ ಮತ್ತೆ ಈಗ ಅಲ್ಲ ಅಂತ ಮಗ. ಏನ್ ಮದ್ವೆ ಆಕೇನ? ಇಲ್ಲೇ ನಿಂದ್ರಲ್ಲಿ ಮದ್ವೆ ತಯಾರಿ ಮಾಡಿ ಬರ್ತೀನಿ. ನಮಗ್ ಹತ್ತದ ಇವೊಂದೊಂದು ಕಡ್ಡಿ. ಏನಪ್ಪಾ?
ಮೊದಲು ನನಗ ನನ್ನ ಪಿಕ್ಚರ್ ಹಾಕ್ಬೇಕು, ಆಮೇಲೆ ಮ್ಯಾರೇಜ್.
ದೇಕ್ ಮಾ ದೇಕ, ಕುದಿದ್ರದಾಗ 9 ಸಲ ಹೊಳಸ್ತಾನ ಇವನು.
ಯಾವ
ನೀವು ಬೇಕಾ?
ಹಳಸ್ಲಿ ಕೊಳಿಲಿ ಹೊಯ್ಕೊಂತ ಹೋಗ್ಲಿ, ನನಗೆ ಇವನ ಬೇಕು. ಹೆಂಗ?
ತಮ್ಮ ಮೊದಲ ಮದುವೆ ಆಗು, ಆಮೇಲೆ ಪಿಕ್ಚರ್ ಮಾಡಪ್ಪ.
ಇಲ್ರಿ, ನನಗ ನನ್ನ ಶಪಥ ಮುಖ್ಯ. ಮೊದಲು ಪಿಕ್ಚರು, ಆಮೇಲೆ ಮ್ಯಾರೇಜ್. ಸುಕನ್ಯಾ, ನನ್ನ ಪಿಕ್ಚರ್ ಶೂಟಿಂಗಿಗೆ ಒಂದು ಹಳೇ ಮನಿ ಬೇಕಾಗೈತಿ.
ಆ ಮನಿ Okay done.
ಅಂತ ಮನಿ ಹುಡುಕಿ ಕೊಡು ಸುಕನ್ಯಾ. ನೀನು ಹುಡುಕಿ ಕೊಟ್ರೆ ನಾಳೆನ ಶೂಟಿಂಗ್ ಸ್ಟಾರ್ಟ್ ಮಾಡಿಬಿಡ್ತೀನಿ.
ಗೌಡ್ರಿ
ಬಾಳ ಟಿಣಿಕ್ಸಿದೆ ಅಂದ್ರೆ ಹಿಂದೆ ಲತ್ತಿ ಹೋಗೋದಕ್ಕಿದಾನ.
ಹೊರಪ್ ಹೊರಪ
ಏನ್ ಹೊರಪ ಈ ಮಗನಿಗೆ ಇಷ್ಟ ರೀ ಅಂದಿ, ಇದ್ರಾಗ ಒಂದು ರೀ ನನ್ನ ಅಳಿಯಾಗ ಅಂದಿದ್ದೆ ಅಂದ್ರ ಮುಗುಲಿಗೆ ಕೈ ಹಸ್ತಿದ್ದ.
ಅಯ್ಯ ಅಂತಾರ ಬಾ.
ಅಯ್ಯ ಹಳೆ ದೇವ್ರು ಬಂದ, ಬರೋದು ಬಂದ, ಈ ಮಗ ಬಾಟ್ಲಿ ಹಿಡ್ಕೊಂಡ್ ಬಂದಲ್ಲ.
ಬಂದ ಓ ಯಜಮಾನ್ರ, ನಾನು ನಿಮಗೆ ನಾಳೆ ಭೇಟಿ ಹಾಕಿದ್ದೀನಿ.
ನಾಳೆ ಬೇಡ, ಇವತ್ತ ಬೇಡ.
ನಗಲಾರದೆ ನೀನಿಲ್ಲದೆ ಬದುಕಬೇಕೆನ್ನುವುದು ನನ್ನ ಹಠವಾಗಿತ್ತು. ಆದ್ರೆ ಇವತ್ತು ಈ ಸಿದ್ದನ್ನು ಒಳಗಿಳಿದು ಮೋಜು ನೋಡಬೇಕನ್ನುವುದು ನಿನ್ನ ಛಲವಾಗಿ ಬಿಡ್ತಾ ತಾಯಿ.
ಸಿದ್ದಣ್ಣ
ಯಾರವ ಗುದ್ದಣ್ಣ?
ಸರಿ ಕುಡ್ದು ಬಂದ ನಾವು ಮಂಗ್ಯಾನ ಮಗನ.
ಏ ಕುಡ್ದೇನಾ ಕುಡ್ದೇನೆ, ನಿನ್ನ ಮಗಳು ಕಾರಣ.
ಯಾಕಲೆ
ಆಕೆ ಪ್ರೀತಿ ಮಾಡಿ ಕೈ ಕೊಟ್ಟು ಇಸ ಕುಡ್ದು ಸಾಯ್ ಅಂದ್ಲು. ಆದ್ರೆ ಈ ತಾಯಿ ನಿಶಾ ಕೊಟ್ಟು ಎಲ್ಲ ಮರೆಯೋ ಮಗನ ಅಂದ್ಲ.
ಹೇಳು ಹೇಳು, ನಮ್ಮ ನಿಶಾ ನಿನಗೇನ್ ಕೊಟ್ಲು?
ಅದನ್ನ ಹೋಗಿ ನಿಮ್ಮ ಅಂಕಲಿಗೆ ಕೇಳಲಿ, ಕೊಟ್ಟಾಕಿ ನಿಮ್ಮವ್ವ ಇಸ್ಕೊಂಡ ಅಂಕಲ್ ಅಲ್ಲಿ ಕೇಳು.
ಲೇ ದಡ್ಡ ನನ್ನ ಮಗನ, ಅವ ನಿಮ್ಮವ್ವ ನಿಶಾಂತ್ ಸುದ್ದಿ ಮಾತಾಡಿದ್ದಾನ.
ಮತ್ ಯಾರ ಅವನ್ ಮಾತಾಡ್ತಾನ್ರಿ ಅವ?
ಯಾರ ಒಂದಲ್ಲಪ್ಪ, ಈ ಸೆರೆ ಕುಡ್ದಾಗ ಆಕೈತಲ್ಲ.
ಓ, ಅದು ಅಮಲು
ಅಲ್ಲ, ಇದು ನಿಮ್ಮ ಮುಂದು. ಸಿದ್ಧ, ಇವತ್ತ ನಿನ್ನ ನನ್ನ ನಳಿಯ ಅಂತ ಹೇಳಾಕ ನನಗೆ ನಾಚಿಕೆ ಆಗಾಕತ್ತೈತಿ.
ಏ ಇಲ್ಲ.
ಹಾಕವು ಎಲ್ಲ ಹಾಕವ. ಯಾಕ ನಾ ಕುಡ್ದೀನಿ, ಅದಕ್ಕ ಕುಡ್ದೀನಿ.
ಹೌದು,
ಆದ್ರೆ ಕುಡ್ಕನ ಅಲ್ಲ, ಅವ ಕುಡಿಯಂಗಿಲ್ಲ. ಆದ್ರ ಅವನಂತ
ಏ
ಆರಾಮ್ ಕೋರ್ ನನ್ನ ಮಗ ಯಾರಿಲ್ಲ ಅಂದೆ. ಹಂಗೆಲ್ಲ ಅನ್ಬಾರ್ಲೆ ಪಾಪ ಸಾಹೇಬ್ರಿಗೆ.
ಅದು ಕರೇನ ಒಂದೇ ತಪ್ಪೈತಿ. ಮೋಸ ಮಾಡೋರ್ಗಿಂತ ಮೋಸ ಹೋಗವ್ರ ಮೊದಲನೇ ಅಪರಾಧಿನು.
ಸಿದ್ಧ, ನನ್ನ ಮಗಳಿಗೆ ಬಹಳ ತಿಳಿಸಿ ಹೇಳಿದೆ, ನಿನ್ನ ಮದುವೆ ಆಗಂದ್ರೆ ಒಲ್ಲೆ ಅಂತಾಳ, ಅವನ್ನ ಮದುವೆ ಆಗ್ತೀನಿ ಅಂತ ಹಠ ಹಿಡ್ದಾಳ. ಮಾಡಿ ಕೊಡ್ಲಿಲ್ಲ ಅಂದ್ರೆ ಹೇಳ್ದ ಕೇಳ್ದ ಓಡಿ ಹೋಗ್ಕಾರ. ಓಡಿ ಹೋದ್ರ ನಮ್ಮಿಬ್ಬರ ಮರ್ಯಾದೆ ಹೋಗುತ್ತ.
ನಂದ್ಯಾಕ ಹೋಗತ್ತೆ? ಯಾಕೆ ನನಗ್ ಹುಟ್ಟಾಳನ?
ನಂದು ಹೋದ್ರ ನಿಂದು ಹೋಗೋದ್ಲನ?
ಅತ್ತಿ ಮಕ್ಕಳು ಮಕ್ಕೊಂಡಿದ್ಕ
ಏನ್ ಮಾತಾಡ್ತಿದಿ? ನಾಲ್ಕು ಮಂದಿಯಾಗ ನಿಂತಾಗ ಸಿದ್ಧ ನೀನು ಸೊಸಿ ಓಡಿ ಹೋಗ್ಯಾಳಂದ್ರ ಮರ್ಯಾದೆ ಹೋಗುತ್ತಿಲ್ಲ.
ಹೋತ.
ಅದಕ್ಕ ನಾವಿಬ್ರು ಮುಂದೆ ನಿಂತು ಅವ್ರಿಬ್ರು ಮದುವೆ ಮಾಡಿ ಮುಗಿಸ್ಬಿಡು.
ಮಾಡೋಣ, ನಾವು ಮುಂದೆ ನಿಂತಾರ ಮದುವೆ ಮಾಡೋಣ. ಮಾವ, ಮನಸ್ಸಿರ್ಲಾರ್ದ ಹೆಣ್ಣಿನ ಕುತ್ತಿಗೆಗೆ ತಾಳಿ ಕಟ್ಟಿ ಅಕ್ಕಿ ಕುತ್ತಿಗೆಗೆ ಉರುಳಾಗಿ ಮತ್ತೊಬ್ಬರಿಗೆ ಹುಟ್ಟೋ ಮಕ್ಕಳಿಗೆ ಅಪ್ಪ ಆಗೋ ಬದಲು ಹೆಂಗ ಹುಡುಗ ಎದ್ದು ಬಿಡೋದ ಚಲೋ. ನಮಸ್ಕಾರಪ್ಪ. ಅಳಿಯನಾಗಿ ಬಂದು ತಮ್ಮನಾಗಿ ನಿಂತಿರುವ ಶಪಥ ಗೌಡ, ಈಕೆ ನಿನ್ನ ಹಾಕಳಂತ ನೀವ ಮದುವೆಯಾಗ ಆರಾಮ್ ಇದ್ದು ಬಿಡ್ರಿ, ಹೋಗ್ರಿ.
ಮುಗಿತಲ್ಲಪ್ಪ.
ಮುಗ್ಸಿದಲ್ಲಪ್ಪ.
ಏ ಸಿದ್ದಣ್ಣವ್ರು ಎಷ್ಟು ಒಳ್ಳೆಯವ್ರು ನೋಡ್ರಪ್ಪ.
ನಮ್ಮಂತ ಒಳ್ಳೆಯವ್ರಿಗೆ ಒಳ್ಳೆಣ್ಣೆ ಹಚ್ಚಾಕ ಇರ್ತೀರಿ ಅಲ್ಲಪ್ಪ.
ಸಿದ್ದಣ್ಣವ್ರೇ, ನಿಮ್ಮಿಂದ ನನಗೆ ಇನ್ನೊಂದು ಹೆಲ್ಪ್ ಆಗ್ಬೇಕಿತ್ತು.
ಲೇ, ಇನ್ನು ಏನೋ ಮಾಡ್ಲಿ, ಆಕಳ ಹಾಲು ಕೊಡತ್ತಂತ ಅದನ್ನ ರಕ್ತ ಬರೋವರೆಗೂ ಹಿಂಡ್ಬೇಡ್ರು.
ಇದು ನಿಮ್ಗ ಕೆಚ್ಚಲು ಅದಾವನ್ರಿ?
ಬಚ್ಚಲ್ ಮನ್ಯಾಗ ಬಿಚ್ಚಿಟ್ಟು ಬಂದ ನಡ್ರಿ.
ಮಾವ, ಶೂಟಿಂಗ್ ಮನೆ ಅಂತ ಹುಡುಗಾಡ್ಕೊಡು.
ಶೂಟಿಂಗ್ ಮನಿ ಪಿಕ್ಚರ್ ಅದು.
ಹಾ. ಯಾವ್ದು?
ಹುಡುಗಿ ಬಚ್ಚಲ್ದಾಗ ಹುಡುಗ ಕ್ಯಾಚಲ್ದಾಗ.
ಏ ಬಚ್ಚಲ್ ಮಸಡಿದೆ ಅದ ಹಂಗಲ್ಲ, ಹುಡುಗಿ ಕತ್ತಲ್ದಾಗ ಹುಡುಗ ಹಿತ್ತಲ್ದಾಗ.
ಈ ಮಗ ಅವತ್ತು ಸ್ಟೋರಿ ಹೇಳಿ ನಾನು ಹೀರೋ ಮಾಡ್ತೀನಿ ಅನ್ನಲ್ಲ, ಅವತ್ತು ತಿಳ್ಕೊಬೇಕಿತ್ತು.
ತಿಳ್ಕೊಂಡಿಲ್ಲ. ಆ.
ಇವತ್ತಿದು ನನ್ನ ಕೈ ಬರ್ತಿರ್ಲಿಲ್ಲ.
ಸಿದ್ಧ, ಈ ಟೈಮ್ ಅನ್ನೋದು ಯಾರಪ್ಪನ ಮನೆ ಸತ್ತಪ್ಪ?
130 ರೂಪಾಯಿ ಕೊಟ್ಟು ನೋಡಕ್ ಬಂದವ್ರದಪ್ಪ.
ಸಿದ್ಧ, ಆ ದೇವ್ರ ಹೆಂಗ ನಡೆಸ್ತಾನ ಹಂಗ ನಾವು ನಡಿಬೇಕು.
ಚಪ್ಪಲ್ ಹಾಕೊಂಡ ನಡಿಬೇಕು, ಇಲ್ಲ ಕಾಲು ಸುಡ್ತತಿ, ಸಗಣಿ ತುಳಿತೀವಿ.
ಮಗನ ಸರಿ ಕುಡಿಯಾಕತ್ತಿದಿ, ಸ್ವಲ್ಪ ನೀರ್ ಹಾಕೊಂಡು ಕುಡಿ. ಸುಕ್ಕ ಕುಡಿದ್ರೆ ಕಳ್ಳಿಗೆ ತೂತ್ ಬೀಳ್ತಾವ.
ನಾನು ವಿದ್ಯುತ್ 9 ತೂತ್ನ 3 ತೂತ್ ಮುಚ್ಚೆ ಹೋಗ್ಯವು. ಸುಖ ಇಲ್ಲ ಅಂದ ಮೇಲೆ ಸುಖ ಯಾ ಲೆಕ್ಕ? ಅದ್ರಾಗು ನಾ ಕುಡಿಯಕತ್ತಿದ್ ಬೀರ್, ಬೀರ್ನ್ಯಾಗ ನೀರೇನ್ ನಿಮ್ಮ ಅಪ್ಪ ಹಾಕೊಂಡ್ ಕುಡಿತಾನ?
ಮತ್ತದ ನೀರ್ ಹಾಕೊಂಡು ಕುಡಿಯುವುದು.
ಬ್ರಾಂದಿ ಇಸ್ಕಿ ರಮ್ಮ.
ಅಯ್ಯ ನಿಮ್ಮಮ್ಮ, ಹಾಲು ಕುಡ್ದು ಪೈಲ್ವಾನ್ ಆಗಂದ್ರ ಹೊಲಸು ತಿಂದು ಹಂದಿ ಹಾಕ್ತೇನಂತ ಮಗ. ಏ ಉದ್ಧಾರ ಆಗ್ತೀಯೇನೋ ನಿನ್ ಜಮ್ಮಕ್ಕೆ, ಥೂ ನಿನ್ನ ಹೋಗು ಹೋಗು.
ಇವ ಏನು ಜಮೀರ್ ಅಹಮದ್ ಹೇಳ್ದಂಗೆ ಹೇಳು ಅದ ಪೂರ್ಣ ಜನ್ಮಕ್ಕೆ ಹೋಗು.
ಮಾವ,
ಏ ಈಕಿ ಬಿಗ್ ಬಾಸ್ ಮಲ್ಲಮ್ಮ ಬಂದಾಳ.
ಹಾಗೆ ಮನೆ ಅಂತ ಹುಡುಗಾಡ್ಕೊಡು.
ಮಣಿಯ ಶೂಟಿಂಗ್ ಪಿಕ್ಚರ್ ಅವಂದು ಅದ.
ಹಾ. ಹಾ. ಯಾವ್ದು? ಹಾ.
ಅವ ಕೇಳಿದ್ರ ಮಣಿ ಯಾಕ, ಆ ಮಣಿಗೊಬ್ಬ ಕವು ಇದ್ರ ತರದ.
ಶಾಣೆನ ಮಾವ, ಬಂಗಾರ ಗುಂಡು.
ಅಲ್ಲ, ಹಿಂಗ ಮಾಡೇ ಹೆಣ ಹೊತ್ತಿ ನೀನಂದ. ಶಾಣ ನಮ್ಮ ಮಾವ ಬಂಗಾರ ಗುಂಡಿ ತಿರಿಸೇ ಬಿಟ್ಟಲ್ಲ ಸಗಣಿ ಉಂಡಿ.
ಇರ್ಲಿ ಬಿಡ ಮಾವ, ಮನ್ಸಿಗೆ ಮಾಡ್ಕೋಬೇಡ. ನಿನಗ ನನಗಿಂತ ಒಳ್ಳೆ ಹುಡುಗಿ ಸಿಗ್ತಾಳ.
ಅವಾಗಲೇ ಬಿಟ್ಟು ಹೋಗುವಾಗ ಎಲ್ಲವಕ್ಕಿ ಬೊಬ್ಬಣಿ ಹೇಳೋ ಕೊನೆ ಮಾತ ಇದು.
ಬ್ಯಾಡ್ಲೆ.
ಒಳ್ಳೆ ಸಿಗತಾಳದ್ ಕೈ ಕೊಟ್ಟು ಬಿಡ್ತಿ.
ಸಿಗ್ತಾಳ.
ಯಾಕ?
ಏನ?
ನೀವು ಒಳ್ಳೆಯವರಾಗಿರೋದಿಲ್ಲ.
ಅಪ್ಪಟ ಬಂಗಾರ.
ಹೌದ್, ಬಂಗಾರರ ಆಗು ತಗಡರ ಕಬ್ಬಣ ಹೋಗ್ ನಡಿ.
ಗೌಡ್ರಿ, ನಡಿರಪ್ಪ ಹೋಗೋಣ.
ಬನ್ನಿ.
ಏ ಮಂಗ್ಯಾನ ಮಕ್ಕಳ, ನಾನು ಇಲ್ಲಿ ಗಂಡ ಸತ್ತ ರಂಡಿ ಮುಂಡೆ ನಿಂತಾಗ ನಿಂತೀನಿ.
ನನಗೆ ಯಾರು ನಿಂದ್ರ ಅಂದ್ರ?
ಇಕ್ಕಿ ನೋಡು, ಅಯ್ಯೋ ಗೌಡ್ರಿ ಬನ್ನಿ ಹೋಗೋಣ.
ಆಮೇಲೆ ಬರ್ತಾರ, ನೀ ನಡಿ, ಕೆಲಸ ಐತಿ ಅವ್ರ ಹತ್ರ.
ಯಾಕೆ? ಏನದ ಕೆಲ್ಸ?
ಮಾತುಕತೆ.
ಏನ್ ಹೇಳ ನನಗ?
ಏ ನಿಂಗೆ ಹೇಳೋದಲ್ಲ, ನಡಿ.
ಏ, ನಂಗ್ ಹೇಳ್ಬೇಕ.
ಓ ಏ ಸಾಂಗ್ಲಿಗೆ ಹೊಂಟಿದ್ ಹೇಳ್ಬೇಕಾಕಿಗೆ.
ಆಯ್ತು, ಏನ್ ಬರ್ಗೆಟ್ಟಿವ?
ಹಾ ಮತ್ತೆ ನಡಿ.
ಎದಕ್ ಹೊಂಟಿವಿ?
ಇದು ಜೀವಾ ಬಿಗ್ ಬಾಸ್ ಧ್ರುವಂತ ಜಾಹ್ನವಿನ ಎಲಿಮಿನೇಟ್ ಮಾಡಿ ಈ ಅಶ್ವಿನಿ ಗೌಡ್ರನ್ನ ಎಳೆದೊರಗು.
ಏ ಏನು, ಆಕೆ ಆಲ್ರೆಡಿ ಆಗ್ಯಾಳ. ಈಗ ಅಶ್ವಿನ್ ಅಲ್ಲಿಕ್ಕಿ ಕಾವು.
ಹಾ ಆಕೆ ಕಾವು, ನಾ ಗಿಲ್ಲಿ, ನೀನು ಹಲ್ಲಿ.
ಏನ ನಾನು ನಿನಗೆ ವಿಡಿಯೋ ಕಾಲ್ ಮಾಡಿ ಹೇಳ್ತೀನಿ, ನೀನ್ ಹೋಗ್ಬಾರಮ್ಮ.
ಆಕ್ಚುಲಿ ಬಿಸಿಲಲ್ಲಿ ಬಾಳ ಹೊತ್ತು ನಿಂತ್ಕೊಬಿಡಿಪ್ಪ ನೀವು,
ನಾವು ಆತಿಲ್ಲ.
ಯಾಕೆ?
ಕಪ್ಪಾಗ್ಬಿಡ್ತೀರಿ. ಬರ್ಲಾ? ಬಾಳಾಗ್ಲಿ.
ಬಾ ಬಾ.
ನೋಡಕ್ಕೆ ಏನಂದ್ಲು?
ಏನಂತ?
ಬಾಯ್ ಯಾರ್ಲಿಂಗ್.
ಏಯ್ ಡಾರ್ಲಿಂಗ್,
ನಂಗ್ ಗೊತ್ತಿತ್ತು ಎಲ್ಲಾ ಲಿಂಗ್, ಮುಂದೆ ಈ ಕಡೆ ಹೋದ್ರೆ ಮೈಲಾರ್ಲಿಂಗ್, ಇದು ಯಾವ್ದಿಲ್ಲ ಹೊಸದು ಡಾರ್ಲಿಂಗ್.
ಹೊಸದೇನೆಲ್ಲ ಮಗನ, ಹಳೇದ ಇದು, ಲವರಿಗೆ ಅಂತಾರ.
ಹೌದ, ನಿಂಗೆ ನಾ ಮನೆಗೆ ಕೊಡಿಸ್ತೀನಿ ಅಪ್ಪಾಜಿ.
ಹಾ, ಕೊಡಿಸ್ರಪ್ಪ, ಪುಣ್ಯ ಬರುತ್ತಾ.
ಹಾ ನಿನಗೆ ಬರೋಬ್ಬರಿ ಪಾಪನ ಹಚ್ಚಿಸ್ತೀನಿ ನಾನು. ಹಾ ನೀನು ಸಾವುಕಾರ ತೋಟದ ಮನೆ ನೋಡಿ ಏನು?
ಯಾವ ಸಾವ್ಕಾರ ಅವರು?
ಊರು ಬಿಟ್ಟು ಸುಡಗಾಡದಾಗ 3 ಕಿಲೋಮೀಟರ್ ಒಳಗೈತಲ್ಲ,
ಆ ಪೈಲ್ವಾನ್ರು ಕಾಮರಾಜ್ ಸಾವ್ಕಾರರು ಗೊತ್ತಲ್ಲ?
ಆ ಗೊತ್ತಲ್ಲ?
ಹಾ ಹಾ,
ಆ ಮನೆಗೆ ಶೂಟಿಂಗ್ ಕೊಡ್ತಾರ.
ಹೌದಾ? ಹಾ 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 ಹಾ,
ಹೌದು, ನೀ ಅಲ್ಲಿಗೆ ಬಾ, ಶೂಟಿಂಗ್ ಮಾಡು. ಆದ್ರೆ ಬರುವಾಗ ಕರಿ ಸೀರೆ ಉಟ್ಕೊಂಡು ಹೆಣ್ಣಾಗಿ ಬಾ.
ಹೋಗಲೇ, ಗಂಡಸರು ಮರ್ಯಾದೆ ತಗದಿ.
ಯಾರ್ಲೆ ಗಂಡಸು? ನೀ ಗಂಡಸಲ್ಲ, ನೀ ಶಪಥ್ ಗೌಡ.
ಶಪಥ್ ಗೌಡನೇ ಗಂಡಸು, ನಾನಲ್ಲ.
ಅಂದ್ರೆ ನೀ ಗಂಡಸಲ್ಲ.
ಏ ನಾವು ನಾನಲ್ಲೇ ಶಪಥ್ ಗೌಡ.
ಹೌದಾ? ನೀ ನಾಳೆ ಬಾ, ಕರಿ ಸೀರೆ ಉಟ್ಕೊಂಡು ಒಂದ್ ಹಗ್ಗ ಜಿಗಡ್ ಪಟ್ಟಿ ತಗೊಂಡು ಬಂದ್ಬಿಡು ನಾಳೆ ಅಲ್ಲಿಗೆ.
ಹಾ ಹಾ, ಇವೆಲ್ಲ ಯಾಕೆ ತರಬೇಕು?
ಯಾಕಂತೇಳಿ ಅಲ್ಲಿ ಅವ್ವ ಅದಾಳ, ಅವ್ವ ನಿಮ್ಮವ್ವ ಬೀಳಿಗೆ ಕಮಲವ್ವ.
ಯಾರವ್ವ?
ಬಾ ನಾಳೆ.
ಇದು ದೇವ್ರ ಅದರಂದೆ.
ಹಾ ಆಯ್ತು, ಬಾಯ್.
ಆಯ್ತು, ಹೋಗ್ಬರ್ಲಿ, ಟಾಟಾ.
ಹಂಗ ಹೋಗಿದ್ರೆ ಬಿಡ್ತಿದ್ ನೀವನ್ನ. ಚಸ್ಮಾ ಹಾಕೊಂಡು ನನ್ನ ತಲೆ ಹಾಪ್ ಮಾಡಿದ ಮಗ ಯಮ್ಮ. ನಾಳೆ ಬರ್ತೀಯ ಅಲ್ಲೇ ಮಗನ, ಬಾ ಅಲ್ಲಿ. ನಾಳೆ ನಂದಿನ ಪಿಕ್ಚರ್ ಕ್ಲೈಮ್ಯಾಕ್ಸ್. ಕೈಯಾಗ ಬಾಟ್ಲಿ ಹಿಡ್ಕೊಂಡ್ ಬಂದ್ ಕೂಡಲೇ ಕುಡ್ದಿನ ಅಂತ ತಿಳ್ಕೊಂಡಾರ. ಜೀವನದಾಗ ಒಂದನಿ ಸೆರೆ ಮುಟ್ಟಿಲ್ಲ, ಒಂದ್ ಹುಡುಗಿ ಸಲುವಾಗಿ ನಾ ಕುಡಿಯೋದು ಕಲಿದ. ಐ ಥು, ನಾ ರೈತದೀನಿ, ನಾ ಮನಸ್ಸು ಮಾಡಿದ್ರೆ ಈಗಿ ಯಾಕ ಇವ್ ರೌನಂತಕ್ಕಿಂತ ಮದುವೆ ಆಗ್ಬೋದು ಅಂತ ಕೂಡ. ಹುಡುಗಿ ಕೈ ಕೊಟ್ಲು ಅಂತ ಯಾವ ಹುಡುಗರು ಕುಡಿಯೋದು ಕಲಿಬೇಡ್ರಿ, ಆತ್ಮಹತ್ಯೆ ಮಾಡ್ಕೋಬೇಡ್ರಿ. ಆ ಹುಡುಗಿ ಹೆಸರ ಮೇಲೆ ಒಂದು ಗಿಡ ಹಚ್ಚ್ರಿ. ಆ ಹುಡುಗಿ ನಮಗ್ ನೆರಳಾಗಿಲ್ಲ ಅಂದ್ರು ಕಡೆಕ ಗಿಡಾರ 4 ಮಂದಿಗೆ ನೆರಳಾಕತ್ರಿಪ್ಪ, ನೆರಳಾಕತ್ರಿ. ಹುಡುಗಿರಂದ್ರೆ ಡೇಂಜರ್.
ಅಂದ್ರ badami Banashankari ಜಾತ್ರೆ ಒಳಗ ಹುಡುಗಿ ಕತ್ತಲದಾಗ ಹುಡುಗ ಹಿತ್ತಲದಾಗನಾಟಕ ಹೊಳೆ ಚೋಚರ್ ನಾಟಕ ಸಂಘ ಕಮತ್ಗಿ ಪವರ್ಫುಲ್ ನಡೆಯಕತೈತಿ. ಬನಶಂಕರಿ ಪ್ರತಿ ದಿನಾನು 4 4 ಪ್ರದರ್ಶನ ಅದಾವ. ಕನಕಲಕ್ಷ್ಮಿ ಕಲ್ಲೂರು ಎಲ್ಲರೂ ಸೂಪರ್. ಪ್ರತಿಯೊಬ್ಬ ನಿಗರಾಜ್ ಜಾಲಿಯಾಳ, ಆನಂದ್ ಪತ್ತರ್, ಒಳ್ಳೆ ಕಾಮಿಡಿ ಐತಿ ನಾಟಕ. ಎಲ್ಲರೂ ಬರ್ರಿ ನಾಟಕ ನೋಡ್ರಿ, ಸೂಪರ್ ನಾಟಕ ಐತಿ.